ಅದು ಓಟಿನಕಿನ ಮೊದ್ಲ ರಾತ್ರಿ ಬಂದು ರೊಕ್ಕ ಪಕ್ಕ ಹಂಚೋಕರ್ಲ ಅದ ಅನ್ನ.
ಅದ ನೋಡ ಹಿಂಗತ್ಲೆ.
ನಮ್ಮ ಪಕ್ಷದ ಬಗ್ಗೆ ಮಾತಾಡಿದೆ ಅಂದ್ರೆ ನೀನು ಸಾಯಿಸ್ಬಿಡ್ತೀನಿ ನಂಗಲ್ಲ.
ಮಗನ ಎತ್ತಿ ಹೋಗೋದ್ ನೆಲಕ್ಕೆ ಹೋಗೋದ್ ಬಿಡೋಣ. ನನ್ನ ಪಕ್ಷ ಬಗ್ಗೆ ಮಾತಾಡ್ದೆ ಅಂದ್ರೆ ನೀನು ನಮ್ಮ ಪಾರ್ಟಿ ಬಗ್ಗೆ ಮಾತಾಡ್ತೀಯ, ನಿನಗೆ ಎತ್ತಿ ಹೋಗೋದ್ ಬಿಡ್ತೀನಿ.
ಅಲ್ಲೇ ನೀ
ಬೇ ಯವ್ವ, ಒಂದ್ ವರ್ಷ ಆದ್ರ ರೋಡ್ ಯಾಕೆ ಬೇ ಹಿಂಗಾಗೈತಿ ಇದು?
ಯವ್ವ, ಈಗಲ್ಲ ಇದು ಒಂದು ವರ್ಷ ಎಲ್ಲ ಭಾಳ ಆಯ್ತು. ಎಲ್ಲಾರ ಅವ್ರು ಒಮ್ಮೆ ಒಂದೇ ಸಲಕ್ಕೆ ಮಾಡಿಸ್ಬಿಟ್ರು ಅಂದ್ರೆ ಹೆಂಗೆ ಹೇಳು? ನೋಡಿ, ಇಲ್ಲಿ ಕಾರ್ ಬರಕತೈತಿ, ಒದ್ದಾಡ್ಕೊಂಡ್ ಬರ್ತೈತಿ. ಬಾ ಈ ಕಡೆ ಬಾ.
ಸರಿ ಸರಿ ಬೇ.
ತಡ್ಕ ತಡ್ಕ. ನೋಡಿ, ಕಾರ್ಗಳು ಎಷ್ಟು ಒದ್ದಾಡಕತ್ತೆ ನೋಡಿ ಹೋಗಕ. ಒಂದು ಸ್ವಲ್ಪ ಬಾ. ಕಾರ್ನ ಹೋಗಕ್ಕೆ ಒದ್ದಾಡಕತೈತಿ ಅವು ಪಾಪ.
ಹಾ ಬೇ, ತಗ್ಗಿ ಬಿಗ್ಗಿ.
ನಮ್ಮ ಊರಿಗೆ ಬಸ್ ಇಲ್ಲ, ಏನಿಲ್ಲ. ಇಲ್ಲಿಂದ ಅಲ್ಲಿಗೆ ನಡ್ಕೊಂತ ಬರ್ತಾವಲ್ಲ ಹುಡ್ರು ಕಾಲೇಜಿಗೆ. ಸಾಕು ಸಾಕಾಗಿ ಹೋಗುತ್ತೆ ನೋಡಕ್ ಪಾಪ. ಇದ್ರಾಗ ಈ ಮಳೆಯಾಗ ಈ ರೋಡ್ ನೋಡಿ ಹೆಂಗಾಗೈತಿ. ಅವು ಯಾವ ಓಟ್ ಹಾಕ್ಸಂತಾವ, ಮಾಡೋದಿಲ್ಲ ಏನಿಲ್ಲ, ಹೆಂಗ್ ಬೇಕು ಹಂಗೆ ಬಿಡ್ತಾವ. ಒಮ್ಮೆಕ ಮಾಡಿಸಿದ್ರ ರೊಕ್ಕ ಇದಾಗತ್ತಂತಂದು ಹೆಂಗ್ ಬೇಕಂಗ ಯಾವ್ದು ಯಾವ್ದು ತಂದು ಮಾಡಿಸ್ತಾವ. ಅರ್ಧಂಬರ್ಧ ಆಗಿ ಕೆಲಸ ಆಗುತ್ತೆ. ಆಮೇಲೆ ಏನು ಮಾಡ್ತಾರೆ ಮತ್ತೆ ಹಿಂಗೆ. ಇಲ್ಲಿ ನೋಡ್ಗ, ಇನ್ನು ನೋಡ, ಅವು ಒಮ್ಮೆಕ ಊರಾಗಿರೋ ಕೆರೆ ಆದಂಗೆ ಆಗೈತಿ. ಎಲ್ಲಾರು ಹಿಡ್ದು ಹೊಡ್ದಿರ್ತ ರೋಡ್ನಾಗ ಯಾವಾರ ಮುಕುರ್ಸ್ಕೊಂಡು ಇಲ್ಲಿ ಬಿದ್ದು ಅಂತಂದ್ರೆ ವಿಸ್ ಮಂಡಿನ ಮುರ್ಕೊಂಡ್ ಹೋತಾವು.
ಎಂತ ಇದೈತ್ ನೋಡ್ ಬೇವ ಇದು.
ನೋಡಿ, ಊರ್ ದಾರಿ ಅಂತ ಇದಕ್ಕೇನು ಅದು ಈ ಒಳ್ಳೆ ಇದು ಊರಾಗ ಇರುತ್ತಲ್ಲ ಸಂಧ್ಯಾಗ ಹಂಗೈತಿ ದಾರಿ.
ಕೆರೆ ಸ್ನಾನ ಮಾಡ್ಬಾರ್ದು ಹಂಗೈತಿ. ಹಾ,
ಮೇನ್ ರೋಡ್ ಅಂತ ಇವನು ಒಂದು ಗಾಡಿ ಬರಲ್ಲ, ಏನು ಕತಿ.
ಒಂದ್ ವರ್ಷ ಆಗೈತ್ ನೋಡ್ ಬೇವ. ಯಾರಿದ್ರು ಬೇವ ನಿಮ್ ಊರಾಗ ಗೌರ್ಮೆಂಟ್ನೇತ?
ಏ ಅತ್ತ ಯಾವತ್ತ ಇದನ್ನ ಬಿಡ ಆ ಕಡೆ.
ಏನ್ಪಾ ದೋಸ್ತ, ಹೆಂಗೈತ್ ಮತ್ ನಿಮ್ಮೂರು?
ನಮ್ಮೂರೇನು ಬೆಂಕಿ ಅದ್ ಬಿಡು. ಯಾವ ಪಕ್ಷಕ್ಕೆ ಸಪೋರ್ಟ್ ಮಾಡಿಲ್ಲ, ಹೆಂಗ್ ಮಾಡ್ರಲ್ಲ ಊರಾಗಿರೋ ರೋಡ್?
ಯಾವ ಪಕ್ಷ? ಏ ನಿಮ್ಮ ಪಕ್ಷನಲ್ಲಿ ಇದು ಮಾಡಿದ್ದ ಅಪ್ಪ.
ನಮ್ಮ ಪಕ್ಷದವ್ರು ಹೆಂಗ್ ಮಾಡ್ತಾರನ? ನಮ್ಮ ಪಕ್ಷದವ್ರು ಹೋದ ವರ್ಷ ಹೆಂಗ್ ಮಾಡಿದ್ರು ರೋಡ್ ಹೆಂಗಿತ್ತು?
ಯಾ
ಒಳ್ಳೆ ಗಾಡಿ ಹೋದ್ರ ಬೌವನಾಗ ಹೋಗ್ತಿದ್ರು.
ಇಂಥ ಬಿಲ್ಡಪ್
ನಿಮ್ಮ ಗಾಡಿ ಹಿಂಗ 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 ಹೊಕ್ಕವ್.
ಅಲ್ಲಿ ಬರೀ ಬಿಲ್ಡಪ್ ಮೇಲೆ ಬದುಕ್ತಿರಲ್ಲ ಚಂದಾಗಿ ರೈತರು ಬದ್ರು ಬದುಕ್ತಿರ್ತಾರಪ್ಪ. ಗಾಡಿ ಗಿಡಿ ಎಲ್ಲಿ ತೊಗೊಂಡು ಹೋಗ್ಬೇಕು, ಗೊಬ್ಬರ ಗಿಬ್ರ ಹೆಂಗೆ ಹೇರ್ಕೊಂಡು ಹೋಗ್ತೀನಿ, ತೆಗ್ಗ ತೆವ್ರು ಏನು ನಿಮ್ಮ ಪಕ್ಷ
ಅಲ್ಲಲೇ
ಸೈಡ್ ಬಾಲಿ ತೆಗ್ಗ ತೆಬ್ಬದವು ಸುಮ್ಮ ಮತ್ತೆ ಹಿಂದಗಡಿಗೆ ಬೈಕ್ ನೋಡ್ಲಿ ಜಗ್ ಬರ್ತವಾಗ.
ಹಂಗಲ್ಲೇ. ಎಲ್ಲಿ ರೋಡ್ನಾಗ ಇಲ್ಲಿ ನೋಡ್ರಿ ಎಷ್ಟು ನೀರು ನಿಂತಾವ, ಏನಿಲ್ಲ, ಏನು ಹೇಳಂಗಿಲ್ಲ ಏನು ಪಕ್ಕದವ್ರಿಗೆ.
ಬೇವ, ರೋಡ್ ಮಾಡಿ ಒಂದ್ ವರ್ಷ ಆಗೈತಿ ಇಲ್ಲ ನೋಡ್ ಬೇವ, ಅಷ್ಟೊತ್ತಿಗೆ ರೋಡ್ ಹೆಂಗ್ ಆಗ್ಬಿಟ್ಟೈತಿ ಇದು.
ಏ, ಸಾಕಾಗೈತಿ ಬಿಡು ಅದ್ರ ಸಲಾಗಿ ಆ ಕಡೆ.
ನಾವು ಟ್ಯೂಷನಿಗೆ ಸಾಲಿಗೆ ಹೋಗಿ ಬರ್ತೀವಲ್ಲ, ಇಲ್ಲಿ ನಡ್ಕೊಂಡ್ ಹೋಗಕ್ ಸಾಕ್ ಸಾಕಾಗ್ ಹೋಗ್ಬಿಡ್ತೈತಿ ಬೇವ.
ಹ್ಞೂ.
ಈ ಮಳೆ ಇದ್ದಕ್ಕೆ ಬಸ್ ಒಂದ್ ಬಿಡ್ಲಾರ್ದೊಂದು, ಅಲ್ಲಿಂದ ನಡ್ಕೊಂಡ್ ಬರೋದೊಂದು. ಹಿಂಗಂತೂ ನೀನ್ ನೋಡಿದ್ರೆ ಮತ್ತೆ ಸಾಯಂಕಾಲ ಕಾಲೇಜಿಗೆ ಹೋಗಿ ಬಂದಿಂದ ಆ ಕೆಲಸ ಮಾಡು ಈ ಕೆಲಸ ಮಾಡು ಅಂತಿ.
ಅಯ್ಯೋ. ಈ ಕಡೆ ಬಾ, ಗಾಡಿ ಬರಕತೈತಿ.
ನಿಮ್ಮ ಪಕ್ಷದವ್ರನ್ನ ತಂದು ಆಚೆ ಕಬ್ಬು ಇಂಚೆ ಕಬ್ಬು ಈಜು ಹೊಡಿಸ್ಬಿಡು ಬಂದು ಸ್ವಿಮ್ಮಿಂಗ್ ಪೂಲ್ನಾಗ.
ಅದನ್ನ ನಿಮ್ಮ ಪಕ್ಕದವ್ರಿಗೆ ಹೇಳ, ಆ ಥರ ಮಾಡ್ತಾರ ಮಕ್ಳು.
ಅಲ್ಲಿ ಅಲ್ಲಲ್ಲಿ ನಿಮ್ಮ ನೋಡಿಲ್ಲ ನಮ್ಮ ಪಕ್ಷ ಇತ್ತಪ್ಪ ಅವಾಗ. ಈ ಅಲ್ಲೇ ಇದನ್ನ ಕಡಿಸಿ ಈಗ ಒಂದು ಎಷ್ಟಪ್ಪ ಇದನ್ನ ರೋಡ್ ಮಾಡಿಸಿ ಒಂದು ವರ್ಷ ಆತ ನೋಡ್ಲೆ.
ಒಂದು ವರ್ಷ ಏನು 6 ತಿಂಗಳದಾಗ ಕಿತ್ತೋಗಿತ್ತಾರ ಅವ್ರು. ನಿಮ್ಮ ಪಕ್ಷದವ್ರು ಮಾಡಿರ್ಬೇಕು, ಅದಕ್ಕೆ ಹಿಂಗೆ ಆಗ್ಯದ.
ಅಯ್ಯೋ, ಬರೀ ನಮ್ಮ ಅಲ್ಲೇ ನಿಮ್ದು ಹೇಳಲ್ಲ, ಬರೀ ನಮ್ಮ ಪಕ್ಷಕ್ಕೆ ಬರ್ತೇವಲ್ಲ.
ನಮ್ಮ ಪಕ್ಷದವ್ರು ಅಷ್ಟು ಕೆಲಸ ಚಂದಾಗಿ ಮಾಡ್ಯಾರಲ್ಲೇ, ನಿಮ್ದೇನು ಹೆಂಗೆ ಮಾಡ್ರಿ?
ಸೈಡ್ ಕೂಡ ಗಾಡಿ ಬಂದು ತಿಂದ ಗಾಡಿ ಗುದ್ದಿರ್ ಸೀದಾ ಇಬ್ರು ತೆಗ್ಗಿನ ಮರಕ್ಕೆ ಹೋಗಿ ನೋಡು.
ಇಲ್ಲ ಹೇಳು, ಮತ್ತೆ ಏನು ಮಾಡೋದು? ಇಟ್ರ ಜಾಗದಾಗ ಅಟ್ಟದಾಗ ಹೋಗವ, ಮತ್ತೆ ರೋಡ್ ಗೀಟ್ ಮಾಡ್ಸಿಲ್ಲ ನೀವೆಲ್ಲ ಏನು ಮಾಡ್ತೀರಿ ಊರಾಗಿದ್ಯಾ?
ಯವ್ವ, ಈ ನೋಡು ಆಟ ನೋಡೋದ್ಗ ಎಷ್ಟು ಒದ್ದಾಡಕತೈತಿ ನೋಡಲ್ಲಿ. ಅದ್ರಾಗ ಈತ ತುಂಬಿ ಬಾ ರೊಜ್ಗಿಜ್ ಸಿಡ್ಸ್ಕೊಂಬಿಟ್ಟಿ.
ಏನ್ ಬೇ, ಒಂದ್ ಅಲ್ಲಿಂದ ಬಂದೀವಿ, ದಾರಿ ನೋಡಿದ್ರೆ ಹಿಂಗೆ ಐತಲ್ಲ.
ಹಿಂಗೈತಿ ನೋಡು ಪಾಪ. ಅಯ್ಯೋ ಯವ್ವ, ಆಟ ಹೇಳ್ಬಾರ್ದು.
ಅಲ್ಲ, ನಮ್ಮ ಪಾರ್ಟಿದವ್ರು ಏನಾದ್ರು ಇದ್ರಪ್ಪ ಅಂದ್ರೆ ರೋಡ್ ಹಿಂಗೆ ಮಾಡ್ತಿದ್ರು, ಒಳ್ಳೆ ಗಾಡಿ ಇದ್ರಾಗ ಹೋಗ್ದಂಗೆ ಹೋಗ್ತಿದ್ರು, ಟ್ರೈನ್ ಹೋದಂಗೆ ಹೋಗ್ತಿತ್ತು.
ಲೇ, ನಮ್ಮ ಪಕ್ಷದವ್ರು ಇದ್ದಾಗ ಇದನ್ನ ಎಷ್ಟು ಚಲೋ ಮಾಡಿಸಿದ್ದದ, ಈಗ ನಿಮ್ಮ ಪಕ್ಷ ಬಂದ ಹಿಂಗೆ ಹಾಳಾಗಿದ್ದು.
ಏನು ಮಾತಾಡ್ತಲೇ? ನಮ್ಮ ಪಾರ್ಟಿದವ್ರ ಮಗನೇ ಚಂದಾಗಿ ರೋಡ್ ಮಾಡಿ ಮೊದಲು ಅವರೇ ಮಾಡಿಸಿ ಹೋಗಿದ್ದು. ಈಗ ನೀವು ಹೆಸರು ಮಾಡ್ಕೊಂಡು ಮೆದ್ರಾಗೆ ಇದ್ರ ಮಾಡಕತ್ತೀರಿ ಮಕ್ಕಳ.
ಏನ್ ಹೆಸರು ಲೇ? ಯಾ ಬಡವರು ಬಿದ್ರು ಗಾಡಿ ಇವು ರಾತ್ರಿ ಗಿತ್ರಿ ಬಂದೆ ಅಂದ್ರೆ ಆವಿ ಕೊಟ್ಟು ಸಾಯ್ಬೇಕು, ತೆಗ್ಗಿದ್ನಾಗ ಬಿದ್ದು ಸಾಯ್ಬೇಕು ನೋಡ್ರಿ.
ಮತ್ತೆ ಚಂದಾಗಿ ಮಾಡಿಸ್ಬೇಕು ಮತ್ತೆ ನಿಮ್ಮ ಪಕ್ಷದವ್ರಿಗೆ ಹೇಳಿ.
ನಮ್ಮ ಪಕ್ಷನ ಮಾಡಿಸಿದ್ದ ಇದನ್ನ.
ಹಿಂಗೆ ತೆಗ್ಗ ನೀರಾಗ ನೀರು ನಿಂದ್ರಂಗ ಮಾಡ್ಸ್ಯಾರ.
ಹಾ. ಲೇ ಮಂಗ, ನಿಮ್ಮ ಪಕ್ಷ ಬಂದ ಹಿಂಗ ಆಗೈತದ.
ಅಲ್ಲಲ್ಲ, ರಾತ್ರಿ ಪಾತ್ರಿ ನಡ್ಕಂತ ಬಂದ್ರೆ ಯಾಗಿದು?
ಹಾಂ ಯಾವ.
ಬಸ್ ಇಲ್ಲ ಪಸ್ ಇಲ್ಲ ನಮ್ಮೂರಿಗೆ ನೋಡಿದ್ರ ಬರ್ಬೇಕಂದ್ರ.
ಹ್ಞೂ ಎಲ್ಲ.
ಅಲ್ಲ, ಇದು ಗತಿ ಇರೋದಕ್ಕೆ ಗಾಡಿ ಗಿಡಿ ಬೈಕ್ ಗಿಕ್ಕಿ ರಾತ್ರಿ ಹೊತ್ತು ಬಂದ್ರ ಬಿದ್ದು ಬಿಡೋದ ಬಿಡಪ್ಪ.
ಹ್ಞೂ ಎಲ್ಲ ನೀವ.
ಹಾ, ಮುಗ್ಲೆದ್ದೋಗದ ಮನುಷ್ಯರು ಮುಗ್ಲೆದ್ರ. ಏ ಅಪ್ಪ, ಯಾರು ಕೇಳಾರಿಲ್ಲ ನೋಡಿ ತಪ್ಪ, ಗಾಡಿ ಬಂತು ಒಳಗ.
ಹಾಂ, ಮತ್ತೆ ಎಲ್ಲ ನಿಮ್ಮಂಥವ್ರ ಏನೋ ಓದಾಕ ಬರ್ಯಾಕ ಬರ್ಲಾರ್ದವ್ರು ಅದಾರ್ತಾರಲ್ಲ ಅವ್ರ ಮತ್ತೆ ನಮ್ಗೆ ಅವ ಬೇಕು ಇವ ಬೇಕು ಅಂತೇಳಿ.
ತಡಿ. ಹಾ
ಮತ್ ನಮ್ಮ ಪಕ್ಷ ಅಂತೆಲ್ಲೇ ನೀನು?
ನಿಮ್ಮ ಪಕ್ಷ ಲೇ, ನಮ್ಮ ಪಕ್ಷ ಅಲ್ಲ.
ನಮ್ಮ ಪಕ್ಷ.
ಹಾ.
ಥು.
ನಿಮ್ಮ ಪಾರ್ಟಿದವ್ರು ಯಾರ್ಯಾರು ಸರಿ ಲೇಪ್ಪ, ಈ ಜೋಡಿಸ್ಬಿಡಿ ಇದ್ರಾಗ ಹಳದಾಗ ಹೋಗಿ ಹಿಂಗ.
ನಮ್ಮ ಪಾರ್ಟಿದವ್ರು ನೆಕ್ಸ್ಟ್ ವರ್ಷ ಮಾಡ್ತೀನಿ ತಗ. ಈ ವರ್ಷ ನಿಮ್ದು ಹಿಂಗೆ ಆಗ್ಯದ, ನೆಕ್ಸ್ಟ್ ವರ್ಷ ನಮ್ಮ ಪಾರ್ಟಿ ಬರಲಿ, ಹೆಂಗಾಗತ್ತೆ ನೋಡ್ರಿ.
ಹಾ. ಹಾ.
ಒಳ್ಳೆ ಟ್ರೈನ್ ಹೋದಂಗೆ ಹೋಗ್ಬೇಕು ಎಲ್ಲ ಗಾಡಿಗಳು ಬೌವನಂಗ.
ನಮ್ಗೆ ಅವ ಬೇಸಿ ಇವ ಬೇಸಿ ಅಂದ್ಕೊಂಡು ನೀವು ಓಟ್ ಹಾಕ್ತೀರಾ, ಆತಗೆ ಏನೂ ಬರಂಗಿಲ್ಲ, ನಿಮಗೂ ಏನೂ ಬರಂಗಿಲ್ಲ.
ಹಾ, ಬಾಯ್ ಚಕ್ ಬಾ. ಹಾ ಹಾ,
ಆತ ಏನೈತಿ ನಿಮ್ಗೆ ಕೊಟ್ಟಿದ್ದನ್ನ ಎಲ್ಲ ರೊಕ್ಕ ಪಕ್ಕ ತಗೊಂಬೇಕಂತೇಳಿ ಆತ ನಮ್ಮ ಊರ ಕೆಲಸ ಏನೂ ಮಾಡ್ಸಂಗಿಲ್ಲ.
ಅಲ್ಲಲ್ಲ
ಹಿಂಗಾಗಿ ಎಲ್ಲ ನಮ್ಮ ಊರು ಎಲ್ಲ ಹಳ್ಳಿ ಎಲ್ಲ ತಾಲೂಕು ಹಿಂಗೆ ಉಳಿತಾವ.
ರೊಕ್ಕ
ಬಾ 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 ಹೋಗುಂ ಬಾ ಪಟ ಪಟ ಇಲ್ಲ ನಿಂತೈತಿ.
ಅಲ್ಲಲ್ಲ, ಇದು ನೋಡಿ ನೀರ್ ನೋಡಿ, ಈಗ ಇದ್ರಾಗ ಬಿದ್ರೆ ಎದ್ದೇಳಕ್ ಬರ್ತಾ?
ಮತ್ತು ಅದ ಹಂಗಾಗತ್ತದ,
ಮುಗ್ಲಾಗಿ ಹೋಗದ. ಅಲ್ಲ, ನಮ್ಮಂತಾರು ಒಕ್ಕಲಿಗೇರು ಬಿದ್ರ ಇದ್ರಾಗ ಎದ್ದೇಳಕ್ ಬರಲ್ಲ, ಕೇಳಾರ ಯಾರು?
ಯಾರು ಕೇಳಲ್ಲ. ಅದಕ್ಕೆ ನಾವು ಬದಲಾವಣೆ ಆಗ್ಬೇಕು. ಬಾ ಪಟ ಪಟ.
ಆ ನಾವ್ ಹೆಂಗ್ ಬದಲಾವಣೆ?
ಇನ್ನ
ಬಿದ್ದ ಎದ್ದಿದ್ ಬದಲಾವಣೆ ಹಾಕಂದ್ರ ಮುಗ್ಲಾಗಿರ್ತಿದ್ ದವಾಖಾನೆ ಬೀಳೋಕು, ಯಾರು ಕೇಳಾರಿಲ್ಲ.
ಅದಕ್ಕೆ ಚುನಾವಣೆ ಬಂದಾಗ ಚಲೋತ್ನಾಗಿದೆ ಉದ್ಯೋಗ ಚಲೋ ಓಟ್ ಹಾಕ್ಬೇಕು.
ಹಂಗಾದ್ರೆ ಏನ್ ಚುನಾವಣೆ ಅಂದ್ರ?
ಚುನಾವಣೆ ಅಂದ್ರೆ ಎಲೆಕ್ಷನ್ ಬೇವ.
ಅಯ್ಯ, ಅದು ಓಟಿನ್ಕಿನ ಮೊದ್ಲ ರಾತ್ರಿ ಬಂದು ರೊಕ್ಕ ಪಕ್ಕ ಹಂಚೋಕರ್ಲ ಅದ ಅನ್ನ?
ಹಾಂ, ಅದ ನೋಡ, ಹಿಂಗತ್ಲೆ ರೊಕ್ಕ ಇಸ್ಕೊಂಡ್ ಇಸ್ಕೊಂಡ ಎಲ್ಲ ಊರು ನಮ್ಮ ತಾಲೂಕು ಎಲ್ಲ ಹಳ್ಳ ಹಿಡ್ಸಿರಿ. ಬರ್ರಿ ನೀವು ಚೆನ್ನಾಗದಿ.
ಅಲ್ಲಲ್ಲ, ನಾನು ಹಬ್ಬಕ್ಕೆ ಅಲ್ಲ, ಎಲ್ಲರಿಗೆ ಕೋಳಿ ಪಲ್ಯವು ರೊಕ್ಕ ಸರಾಯ ಕುಡಿಯೋರಿಗೆ ನಿಮ್ಮ ಹತ್ರ ಸರಾಯ ಕುಡಿಯೋಕೆ ರೊಕ್ಕನೇ ಕೊಟ್ಟಿರ್ತಾರಲ್ಲ ನಾವು.
ಹಾಂ ಹಾಂ, ನಾ ಸರಿಯಾಗಿ ಕೊಡ್ತೀನಿ ನಿಮ್ಮವನು.
ಅಲ್ಲ, ನೀನು ಒಬ್ಬ ಕುಡಿಲಿಕ್ಕ ಅಲ್ಲ, ಎಲ್ಲರೂ ಕುಡಿತಾರ.
ಹಾಂ,
ಅಲ್ಲ, ರೋಡ್ ಹಾಳಾಗಿ ಹೋಗೈತಿ, ಬಿದ್ರ ನಮ್ಮ ಅಂತಾರ ಎದ್ದೇಳಕ್ ಬರಲ್ಲ, ಯಾಗದು ಗತಿ? ಹಾ, ಏ ಇದು ದಾರಿ ಹೆಂಗೈತ್ಲ, ಬಿದ್ದಿದ್ರೆ ನಾನೇ ಮಾಡ್ಲಿ ತಡಿ, ಮ್ಯಾಲಕ್ ಬರ್ತೀನಿ.
ಪಟ ಪಟ ಬಾ.
ಆಗ ಓಡಾಡಿ ಹೋಗ್ಬಿಡ್ತೀನಿ ಆಗಲೇ.
ಹಾಂ, ಮತ್ತೆ ಹಂಗೆ ಮಾತಾಡ್ಕೊಂಡು ನಿಂತು ಬಿಡ್ತೀವ ನೀನು ಅದಕ್ಕೆ.
ಮತ್ತೆ ನನಗೆ ಗಡಗಡ ಅಡ್ಡಾಡ್ದಾಗಲಪ್ಪ ಜಾರ್ಕೊಂಡ್ ಬಿದ್ರೆ ಹೇಳಕ್ ಬರಲ್ಲ ನನ್ಗ.
ನೋಡಿ, ನೀನು ಇವತ್ತು ಬರಾಕತ್ತಿ ನೋಡು, ಡೈಲಿ ಅಡ್ಡಾಡೋರ್ ನಾವ್ ಹೆಂಗ್ ಅಡ್ಡಾಡ್ಬೇಕು ಇಂಥ ರೋಡ್ನ್ಯಾಗ?
ಇವು ಸಾಕಾಗೈತೆ. ಅಯ್ಯೋ, ಯಾವಾಗ ಮಾಡಿಸ್ತಾರೇನ ಇವು? ಹಂಗ ನೋಡಿದ್ರೆ ಇವು ಸುಳ್ಳ ನಾನ್ ನಿಂತೀನಿ ನಿಂದಿರ್ತಂತ ಬಡ್ದಾಡ್ ನಿಂದಿರ್ತಾವ, ಓಟ್ ಹಾಕ್ಸ್ಯಂತಾವ, ಒಂದೊಂದೇ ಆಟ ಕೆಲಸ ಮಾಡಲ್ಲ ಬಿಡಲ್ಲ.
ಅವ್ರದ್ದೊಂದು ಪಕ್ಷದವ್ರದ್ದು.
ಅವೇನ ಹೆಸರಿಗೆ ಒಂದು 500 1000 ಕೊಟ್ಟು ಕೈಯಾಗ ಕೊಟ್ಟು ಸುಮ್ಮನೆ ಆಗಿರ್ತಾವ. ಏನಾರು ಹೇಳಕ್ ಕೇಳಕ್ ಹೋದ್ವಿ ಅಂದ್ರೆ ಏನ್ ಹೇಳ್ತಾರ? ಏ ನೀವೇನ್ ಸುಮ್ಮನೆ ಓಟ್ ಹಾಕಿರೇನ, ಪುಕ್ಸಟ್ಟೆ ಓಟ್ ಹಾಕಿರೇನ?
ನೀವು ಚಲೋ ಇದ್ದವ್ರಿಗೆ ಹಾಕ್ಬೇಕು ಬಿಡ್ಬೆ.
ಯಾ ಚಲೋ ಅವ್ರಿಗೆ ಗೊತ್ತಿರ್ತಾನೆ ಹೆಂಗ್ ಚಲೋ ಇರ್ತಾರ ಏನಂತ. ಎಲ್ಲಾರು ಚಲೋ ಇದ್ದಾರ ಅದ ಹಣೆ ಬರ, ಚಲೋ ಇರ್ಲಾರ್ದ್ರ ಅದ ಹಣೆ ಬರ. ರೊಕ್ಕ ಕೊಟ್ರ ರೊಕ್ಕ ಕೊಟ್ಟಿ ಸುಮ್ಮನೆ ಹಾಕಿರೇನು ಓಟ್ ಅಂತಾರ ಅಷ್ಟೇ.
ಲೇ, ನಮ್ಮ ಪಕ್ಷದಾರ ಮಾಡಿದ್ದಿದನ, ಮತ್ತೆ ನೀವೇ ಹಾಳು ಮಾಡಿದ್ದಿದನ.
ನಾವೆಲ್ಲ ಹಾಳು ಮಾಡಿ ಲೇ, ನೀವೇ ನಿಮ್ ಪಕ್ಷದವ್ರ ಕಟ್ಟಿಸಿ ಹೆಂಗ್ ಹಾಳು ಮಾಡ್ರ ನೋಡಲ್ಲಿ.
ಏ, ನಾವು ಕಟ್ಟಿಸಿ ನಾವು ಹಾಳು ಮಾಡಿ ಹೋಗಕ್ ನಮ್ನೇನ್ ಅನ್ಕೊಂಡ್ರಲ್ಲ ಲೇ? ನಮ್ಮ ಪಕ್ಷದ ಬಗ್ಗೆ ಮಾತಾಡಿದ್ರೆ ನೀನು ಸಾಯಿಸ್ಬಿಡ್ತೀನಿ ನಂಗಲ್ಲ.
ಮಗನ ಎತ್ತಿ ಹೋಗೋದ್ ನೆಲಕ್ಕೆ ಹೋಗೋದ್ ಬಿಡೋಣ. ನನ್ನ ಪಕ್ಷ ಬಗ್ಗೆ ಮಾತಾಡ್ದೆ ಅಂದ್ರೆ ನೀನು.
ಅಲ್ಲೇ ನೀ ಎತ್ತು ಹೋಗಿತ್ತಪ್ಪ ನಂಗ. ಏ, ಏನ್
ಹೇಯ್, ಏನ್ ಮಾಡಕತ್ತೀರಿ? ಹಾ
ಏ ನೀ ಹೋಗ್ರಮ್ಮ ಕಡೆ.
ಅಲ್ಲ ಬೇ, ಕೈ ನೋಡ್ ಬೇ, ಇವ್ರ ಪಕ್ಷ ಮಾಡ್ಯಾರಂತೆ, ನಮ್ಮ ಪಕ್ಷದವ್ರು ಎಂತ ಚಲೋ ಕಟ್ಟಿಸಿ ಹೋಗ್ಯಾರವ.
ಯಪ್ಪ, ಎರಡು ಪಕ್ಷ ಅದು ಹಣೆ ಬರ, ಅದೇ ಹಣೆ ಬರ.
ಅಲ್ಲಿ ಬೇಕ ನಮ್ ಪಕ್ಷದವ್ರು ಈಗ ಹಿಂಗ್ ಮಾಡಂಗಿಲ್ಲ, ರೋಡ್ ಚಂದ ಮಾಡಿರ್ತಾರ ಅವ್ರು.
ಯಾರು ಬಂದ್ರು ಹಿಂಗ ಮಾಡೋದು. ಅಯ್, ಎರಡು ಪಕ್ಷದವ್ರನ್ನ ಹಂಗ ಮಾಡೋದು. ಮಧ್ಯದಲ್ಲಿ ನೀವ್ ಯಾಕೆ ಬಡ್ದಾಡ್ ಸಾಯಕತ್ರಿ ಸುಳ್ಳ?
ಅಲ್ಲ ಬೇ, ಯಾವ ನಿನ್ಗೇನ್ ಗೊತ್ತಿಲ್ವಾ ಬೇ, ಎಲ್ಲಿ ಬೇಕಾದ್ರೆ
ನೀ ಹೋಗ,
ಹೌದೌದು, ನಿಮ್ಗೆ ಗೊತ್ತೈತಿ.
ಹೋಗ
ಅವ್ರಿಂದ ಹಿಂದ ಅಡ್ಡಾಡ್ತಿರಲ್ಲ, ಅದನ್ನ ಅಡ್ಡಾಡೋದು ಬಿಟ್ಟು ಇಂತ ಇದನ್ನ ಹೇಳ್ರಿ, ಇಂಥದೆಲ್ಲ ಮಾಡಕ್ ಹೇಳ್ರಿ.
ನಮ್ ಪಕ್ಷದ ಬಗ್ಗೆ ಮಾತಾಡ್ತಾ ನೀವ.
ಬೇ. ಮತ್ತ ಅದನ್ನ ಬೇ, ನಮ್ಮ ಪಕ್ಷ ಮಾಡಿದ್ದ, ಈ
ಏ
ಏ
ಪಕ್ಷ ಯಾವ್ದು ಬಂದೈತಿ ಅದು ಹಾಳು ಮಾಡಿ ಹತ್ತಿ ಬಿಟ್ಟು.
ಬೇ ನೋಡ್ಬೇ ನೋಡ್ಬೇ ಗೌರಮ್ಮ, ಇವ ನೋಡಿವ ನಮ್ ಪಕ್ಷದವ್ರು ರೋಡ್ ಹಾಳು ಮಾಡ್ರ ಅಂತ ಹೇಳ್ತಾನ ಮಗ ಇವ.
ಯಾರ್ಯಾರು ಯಾವತ್ ಯಾವತ್ತು ಮಾಡಿಲ್ಲ, ಬರೇ ಬರೇ ಈಗ ಮಾತಾಡೋದಾಯ್ತು.
ಹೇಳವನಿಗೆ ನಮ್ ಪಕ್ಷದವ್ರು ಹಿಂಗೆಲ್ಲ ಮಾಡ್ತಾರೇನ?
ಏಯ್ ಸುಮ್ಮರ್ಲೆ, ನೀನು ಆಗಲೇ ಹೇಳಿದ್ದೆ ನಮ್ಮ ಪಕ್ಷ ಹಾಳು ಮಾಡೈತಂತೆ, ನಮ್ಮ ಪಕ್ಷ ಹಾಳು ಮಾಡೈತೆ.
ಕೇಳಿಲ್ಲ.
ಲೇ, ನಾವು ಕಟ್ಸಿದ್ ನಿಮ್ ಪಕ್ಷ ಹಾಳು ಮಾಡಿದ್ದು,
ಬೇ ಬೇಸ ಕೇಳಿ ನಿತ್ತ ಕೇಳ.
ನೀವ್ ಹಾಳು ಮಾಡ್ರಿ ಮಕ್ಕಳ.
ನಿಮ್ ಪಾರ್ಟಿನ ಸರಿ ಇಲ್ಲ.
ನಮ್ ಪಾರ್ಟಿ ಬಗ್ಗೆ ಮಾತಾಡ್ತೀಯ, ನಿನಗೆ ಎತ್ತು
ಏ
ಏಯ್ ಏಯ್ ಏಯ್
ಹೋಗ್ಬಿಡ್ತೀನಿ.
ಏ ಏ
ಏಯ್ ಏಯ್
ಏಯ್ ಯಾರ ಪಕ್ಷದ ಬಗ್ಗೆ ಮಾತಾಡಕತ್ರ? ಹೇಳಾರ ಹೇಳ, ಯಾಕೆ ಮಾಡ್ತೀರಿ?
ಬೈ, ಗೊತ್ತಿಲ್ಲ ನಮ್ಮ ಪಕ್ಷ ಯಾವ್ದು ಅಂತಂದೇಳಿ ನಾ 200 ರೂಪಾಯಿ ಎಕ್ಸ್ಟ್ರಾ ಕೊಟ್ಟಿದ್ನಲ್ಲ ಬೈ ನಿನಗೆ ಅವತ್ತ.
ಅಲ್ಲ, ನಮ್ಮ ಪಕ್ಷದ ಬಗ್ಗೆ ಮಾತಾಡ್ತಾರ ನೀವ?
ಹ್ಞೂ, ಮತ್ತೆ
ಏಯ್, ನಿಮ್ ಪಕ್ಷದ ಹಾಳು ಮಾಡ್ರಿ ರೋಡು.
ಹಾ, ಹೌದಾ?
ನಮ್ ಪಕ್ಷದವ್ರು ಮಾಡಿಲ್ಲ.
ಏಯ್ ಎಲ್ರಿ.
ಏ ನಿಂದ್ರಿಸ್ರಿ ಬೇ, ನಮ್ ಪಕ್ಷ ನಮ್ ಪಕ್ಷ ಅಂತೀರಲ್ಲ, ಒಬ್ರ ನಿಂತ್ಕೊಂಡ್ ಮಾಡ್ಸಿರೇನ್ ರೋಡ್?
ಆಯ್
ಹಾ ಹೇಳ.
ನಮ್ ಪಕ್ಷದ ಬಗ್ಗೆ ಮಾತಾಡ್ತಕತ್ತೆ ನೀನು, ನಮ್ಗೆಲ್ಲಾ ಗೊತ್ತೈತಾಳ.
ಹಾ
ಅಲ್ಲ, ಅವತ್ತು ಈ ಪಕ್ಷದವ್ರ ಐತಲ್ಲ, ನಮ್ಮ ಮನೆಗ್ ಬಂದು ಎಲ್ಲರಿಗೆ ಸಾವಿರ ಸಾವಿರ ರೂಪಾಯಿ ಕೊಟ್ರು.
ಹಾ ಹಾ ಹಾ
ನನಗ್ ಬರೇ ಬಂದ್ 300 ರೂಪಾಯಿ ಕೊಟ್ಟ ಯಾರ?
ಹಾ,
ಮತ್ತೆ ಎಷ್ಟ್ ಚಂದ ದೊಡ್ಡ ಸ್ಥಾನ ಮಾಡಿ ಹೇಳ್ತಾನೆ ತಮ್ಮ ಪಕ್ಷದ ಬಗ್ಗೆ ದೊಡ್ಡ ಸ್ಥಾನ ಮಾಡಿ ಹೇಳಕ ಒಬ್ರಿಗೊಂದ್ ಒಬ್ರಿಗೊಂದ್ ಮಾಡ್ತಾರ. ಓಣ್ಯಾಗ ಊರಾಗ ಬಂದ್ರ ಈ ರೋಡ್ ಚಂದಾಗ ಇದ್ದಿದ್ದು ಹಾಳ್ ಮಾಡ್ದಾರ ನಿಮ್ ಪಕ್ಷದಾರ.
ಹೌದಾ? ಹಿಂಗೆ ಹೇಳ್ಬೇ ನೀನು ಕರೆಕ್ಟ್.
ಹಾ
ಏ ಏನ್ ಮಾತಾಡ್ತೇವ ಮತ್ತೆ ಪಕ್ಷ
ಏ
ಏಯ್ ಏಯ್ ಲವ್ ಏಯ್ ಹಬ್ಡ
ಏಯ್ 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 ಎಲ್ಲ ಏನ್ ಎಲ್ಲಾರು ಅವರೇ ಇದಿರಿ. ಆ ಪಕ್ಷದಾಗನು ಎಷ್ಟ್ ಕೊಡ್ತಾರ ಅದನ್ನು ಇಸ್ಕಂತೀರಿ, ಈ ಪಕ್ಷದಾಗ ಎಷ್ಟ್ ಕೊಡ್ತಾರ ಅದನ್ನ ಇಸ್ಕಂತೀರಿ. ಮತ್ ಸುಳ್ಳನ ಅವ್ರದ್ದು ಹಂಗ ಇವ್ರದ್ದು ಹಂಗ ಅಂತ ಮಾತಾಡೋದು. ಏನ್ ಇಸ್ಕಂದಿಲ್ಲ ನೀ? ಇಸ್ಕಂದ ಯಾಕೆ ಮಾತಾಡ್ತೀನಿ ಸುಳ್ಳ?
ಯಾವ ನೀನು ಇಸ್ಕೊಂಡಿಲ್ಲ ಯಾವ ನೀನು ಮತ್ತೆ?
ಹಾ, ನನಗ್ ಬುದ್ಧಿರ್ಲಿಲ್ಲ ಇಸ್ಕಂದೆ.
ಹಾ, ಬುದ್ಧಿರ್ಲಿಲ್ಲ.
ಇನ್ನು ಮುಂದೆ ಯಾರು ಇಸ್ಕೊಂತಾರ ನಮ್ಗ್ ಗೊತ್ತಾಗೈತೆ ಅಲ್ಲ.
ನೀನು ಮೊದಲು ಪಕ್ಷ ಬಗ್ಗೆ ಮಾತಾಡ, ನೀ ಎತ್ತು ಹೋಯ್ತು ನಲಕ್ ನನಗೆ.
ಎದಕ್ಕ ನಾವ್ ಮಾತಾಡ್ರ ಮಾತಾಡ್ತೀವಿ ನಾವು.
ಯಾಕೆ ಮಾತಾಡ್ತಿ?
ನೀವ್ ಯಾಕೆ ಮಾತಾಡಿ ನಮ್ಮ ಪಕ್ಷದ ಬಗ್ಗೆ? ಚಂದಾಗ ರೋಡಿನ ಬಗ್ಗೆ ಮಾತಾಡಿ ಆಟೋ ಗಂಡ್ ಮಕ್ಕಳ ಆಗ್ಬೇಡ್ರ.
ಹಾ, ರೋಡಿನ ಬಗ್ಗೆನೇ ಮಾತಾಡಕತ್ತೀನಿ.
ಮತ್ ದೊಡ್ಡ ಸ್ಥಾನ ಹೇಳ್ತಿದ್ದಿ.
ನಾವ್ ಏನ್ ಮಾಡಿ ನಮ್ಮ ಪಾರ್ಟಿದವ್ರು ಏನೇ ಕೆಲ್ಸ
ಏಯ್
ನಿಮ್ ಪಾರ್ಟಿದವ್ರು ಸರಿನೇ
ರೋಡ.
ಏ ತಡಿ, ನಮ್ ಪಾರ್ಟಿ ಮಾಡಿತ್ತು.
ಇಲ್ಲ, ನಮ್ ಪಾರ್ಟಿದವ್ರು ಮಾಡಿದ್ ಎಲ್ಲ ಕೆಡ್ಸಕತ್ತಾರಿ ಪಾರ್ಟಿದವ್ರು.
ನೀವು ಪಕ್ಷ ಬಗ್ಗೆ ಮಾತಾಡ್ತಿ.
ಏ
ಏ ಸಿಂಗ್ ಈ ಕಡೆ ಬಾ.
ಯಾಕ ಬಾಳ ಹೇಗೆ ನಿನ್ ಸತ್ವಾಯ್ತಿ ಅಂತೇಳಿ ಅಮ್ಮ ತೋರ್ಸಿರ್ ನಾವು ಹೆಣ್ಮಕ್ಳು ಹೊತ್ತು ಬಿಡ್ತೀವಿ ನೋಡು.
ಹಾ ಯಾಕ
ಯಾಕ?
ಏ ಏ ಗೌರಮ್ಮ, ಈ ಮುದಕ್ಕಾಗಿ ಬುದ್ಧಿ.
ಏ, ನೆಟ್ಟಗ್ ಮಾತಾಡ್ರಿ ನೀವು.
ಏ ಸುಮ್ಮನೆ ನೀನು. ಆ ಪಕ್ಷ ಈ ಪಕ್ಷ ಅಂತ ಎಲ್ಲಾರು ಕಿತ್ತಾಡೋದ್ರಾಗ ಇದೆ. ನೀ ಹೇಳಕ್ ಬರಲ್ಲ ನಾ ಆ ಪಕ್ಷ ಈ ಪಕ್ಷ ಏನ್ ಮಾಡ್ತಿ? ಮೊದ್ಲು ಇಲ್ಲಿ ಜನರಿಗೆ ರೋಡ್ ಸರಿ ಆಗ್ಬೇಕು, ಅದನ್ನ ಮಾತಾಡೋದ್ ಬಿಟ್ಟು
ಯಾವ
ಏ ಜನರಿಗೆ ರೋಡ್ ರೋಡ್ ಗೊತ್ತಾಗ್ಬೇಕಂತಂದ್ರ ಅಲ್ಲಿ ಹೇಳು, ಗೊತ್ತಾಗುತ್ತಿಲ್ಲ.
ಸುಳ್ಳ ನೀನ ಅದಕ್ಕೆ.
ಟಂಕದ ಮೇಲೆ ಕೈ ಇಟ್ಕೊಂಡಿರೋದು ನೀವು, ನಿನಗಾರ ಗೊತ್ತಾಗುತ್ತಿಲ್ಲ ಹೇಳಕ?
ಆಯ್ತು, ಜಗಳ ಜಗಳ ನೋಡಕತ್ತಾರ
ಮತ್ ಎಲ್ಲರಡೆ ಪಕ್ಷ ಪಕ್ಷ ಅಂತೇಳಿ ದೊಡ್ಡ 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 ಓಣಿಗೆ ರೊಕ್ಕ ಅಂತ ಕೊಡಾಡ್ತಿರ್ತೀರಿ, ಪಲ್ಯ ಅಂತ ಕೊಡಾಡ್ತಿರ್ತೀರಿ. ಈ ರೋಡಿನ ಬಗ್ಗೆ ಬಡ್ದಾಡಕತ್ತೀರಿ. ಹಿಂಗ ಅಂತ ಮಗ. ಹಾ,
ಏ ಸುಮ್ಮನೆ ಎಲ್ಲ ನಾ ಅಲ್ಲ, ನೀವು ನೀವು ಬರ್ತಾಡಕತ್ತಾರ, ನಾ ಏನ್ ಮಾಡಿ?
ಬೇ, ನನಗೊಂದ್ ಎರಡು ಹೊಡಿಬೇಕು ಗೌರಮ್ಮ.
ನಾ ಅದಕ್ಕೆ ಯಾಕೆ ಸುಮ್ಮನೆ ನೀವ್ ಎಷ್ಟು ಬರ್ತೀರ ಅಂತ ನಾನು ನೋಡ್ಕೊಂತ ನಿಂತೀನಿ ಈಗ ನೀವು.
ಅಂದ್ರೆ ಇವು ಆ ಎರಡು ತಡಿ ಅಲ್ಲ, ಎರಡು ಪಕ್ಷದ ಕಡೆ ತಿಂದು ಮಗ ಹಿಂಗ ಅಂತ ಹಿಂಗ.
ಒಟ್ಟ ಬಡ್ದಾಡಕ್ ಬಿಟ್ಟು
ಸುಮ್ಮಕಿರ್ಬೇ, ನನಗೆ ಯಾಕೆ ಕೊಡ್ತಿ? ಇಸ್ಕೊಂಡಾಕಿ ನೀನು ಓಟ್ ಹಾಕಿದಾರ ನೀವು, ನೀವೆಲ್ಲ ಆ ಪಕ್ಷ ಈ ಪಕ್ಷ ಅಂತ ನೀವು ಮಾಡ್ದಾಕ್ತೀರಿ. ನಂದು ಏನು ಎಲೆಕ್ಷನ್ ಓಟ್ ಹಾಕದೈತೇನ? ನೀ ನನಗೆ ಹೊಡಿತಿ ಅಲ್ವೇ ಅವನು?
ಸಂಕರ ಬೇ ಗೌರಮ್ಮ ಕೈ ನೋಡ್ರಿ, ಇವ್ರ ಪಕ್ಷದವ್ರಿಗೆ ನೀ ದೇವ್ರಣೆ ನೀವು ಓಟ್ ಹಾಕಕ್ ಹೋಗ್ಬೇಡ ಬೇ.
ಹಾ
ಬಾಜು ಮನಿಗೊಂದು, ನಮ್ಮ ಮನಿಗೊಂದು, ನಿಮ್ ಮನಿಗೊಂದು ಮಾಡ್ತಾರ ಇವ್ರು ಚಳಾರ. ಅಲ್ಲಿ 1000 ಕೊಟ್ಟನೆ ಅಂದ್ರ ನಿನ್ಗೆ 500 ಕೊಡ್ತಾರ. ಮತ್ತೆ ಅವ್ರಿಗೆ ಮತ್ತೆ ಮ್ಯಾಲೆ ಅವ್ರಿಗೆ ಮತ್ತೆ ಟೂಬು ಇಂತಿಂತವೆಲ್ಲ ಅವ್ರಿಗೆ.
ಹೌದು
ಅದೆಲ್ಲ ಇಸ್ಕೊಳ್ಳಾರ, ನೀವು ಇಸ್ಕೊಂಬಂದ್ ಕೇಸ್ ನೀವ ಎಲ್ಲ ಮಾಡಾರ.
ಏಯ್ ನಿನಗೇನು ಏನು ಓಟಿನ ಹಾಕಿ ಬಂದೈತೆ ನೀನು?
ಏಯ್, ನೀವು ನಿಮ್ ಪಕ್ಷದವ್ರು ಹಂಗೆ ಮಾಡಿರ್ತಗ.
ಬೇ ನಿಲ್ಲಿಸ್ರಿ ಬೇ, ನೀವ ಯಾಕೆ ಜಗಳ ಆಡಕತ್ತೀರಿ? ಸುಮ್ನಿರಿ, ಇಲ್ಲಿ ಯಾರನ್ನ ಅದೇರನ?
ಬೇ ಗೌರಮ್ಮ, ಯಾಕೆ ಪಕ್ಷ ಪಕ್ಷ ಅಂತ ಜಗಳ ಆಡಕತ್ತಿ? ಒಂದ ಊರರಾಗಿ ಒಂದ ಓಣ್ಯಾನರಾಗಿ ಹಿಂಗ್ ಜಗಳ ಆಡಿದ್ರೆ ಏನ್ ಬರ್ತೈತಿ? ಹಾ, ನೀನು ರೊಕ್ಕ ಇಸ್ಕೊಂಡೇವ, ನಾನು ರೊಕ್ಕ ಇಸ್ಕೊಂದಿನಿ. ಅವ್ರ ರೊಕ್ಕ ಕೊಟ್ಟಾರ ಯಾರು ಇಲ್ಲಿದಾರ? ಇಲ್ಲ, ನಾವ ಸುಳ್ಳ ಬಡ್ದಾಡಕತ್ತೀವಿ. ಅವ್ರ ಪಾಡಿಗೆ ಅವ್ರು ಆರಾಮಾಗಿದೆ.
ಖರೆ
ಇವ್ ನೋಡು, ಇವ್ ಯಾಕೆ ಜಗಳ ಆಡ್ತಾವಂತ ಅರ್ಥ
ಬೇ, ನಮ್ ಪಕ್ಷ ಬೇ ಅದು.
ಸುಮ್ನಿರ್ರಿ. ಯಾಕೆ ಅವ್ರು ರೊಕ್ಕ ಕೊಟ್ಟಾರ ಇಲ್ಲಿ ಯಾರು ಇದಾರನ? ರೊಕ್ಕ ಇಸ್ಕೊಂಡಿದ್ದು ನಮ್ಮ ತಪ್ಪು. ಮೊದಲು ನಮಗ್ ಬುದ್ಧಿ ಇಲ್ಲ. ಅವ್ರು ರೊಕ್ಕ ಕೊಟ್ಟಾಗ ಇಸ್ಕೊಂಡಿದ್ದಿಲ್ಲ ಅಂದ್ರ ಹಿಂಗೆಲ್ಲ ನಾವು ಜಗಳ ಮಾಡೋ ಪರಿಸ್ಥಿತಿ ಬರ್ತಿತ್ತನ? ಈಗ ನೋಡು, ಇವ್ರಿಬ್ರು ಒಂದ ಮನೆಯವ್ರು, ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಕಳು ಹೆಂಗ್ ಆಡಾಕತ್ಯಾವ ನೋಡಿ ಇವು. ಇವ್ರು ನೋಡಿ, ಇವ್ರು ಒಂದ ಮನೆಯವ್ರು, ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಕಳು ಹೆಂಗ್ ಬಡ್ದಾಡಕತ್ಯಾವ.
ಹೌದು ತಂಗಿ, ನೀನು ಹೇಳೋದು ಸರಿನೇ ಐತೆ, ತಪ್ಪಂತ ಅಲ್ಲ. ಆದ್ರ ಅವ್ರು ಬಂದು ರೊಕ್ಕ ಕೊಟ್ಟತ್ನಾಗ ಓಟ್ ಹಾಕಾಗ ನಾವು ರೊಕ್ಕ ಇಸ್ಕೊಬಾರ್ದಿತ್ತು. ರೊಕ್ಕ ಇಸ್ಕೊಳ್ಳಾರ್ದ ನಾವು ಬಿಟ್ಟಿದ್ರ ಈಗ ಕೇಳಾಕ ಅಧಿಕಾರ ಇತ್ತು ನಮಗ. ನೋಡು, ರೋಡ್ ನಾಲ್ಕರಾಗೈತೆ ನಮ್ಮ ಊರಿಗೆ. ರಾತ್ರಿ ಪಾತ್ರಿ ಅಡ್ಡಾಡಕ್ ದಾರಿಲ್ಲ, ಕಾರ್ ಬರಕಿಲ್ಲ, ಬೈಕ್ ಬರಕಿಲ್ಲ, ಮನುಷ್ಯರು ಅಡ್ಡಾಡಕ ಕುತ್ತಿಗೆ ಬಂದಾಗೈತಿ. ಮೊನ್ನೆ ನಿನ್ನೆ ಏಕ್ ಮಳೆ ಬಡ್ದಕ್ಕ ಸಣ್ಣ ಪರಿಸ್ಥಿತಿ ಬಂದಿಲ್ಲ ಅಡ್ಡಾಡೋಗು. ಮೊನ್ನೆ ಒಂದು ಮುದಕ್ಕೆ ಬಿದ್ದೋಗೈತಿ ಗೊತ್ತ ಅಡ್ಡಾಡತ್ನಾಗ. ಈಗ ಅವ್ರನ್ನ ಕೇಳಿದ್ರ ನೀವೇನು ಪುಷಟ್ ಹಾಕಿರೇನ, ರೊಕ್ಕ ಇಸ್ಕೊಂಡಿರಿ ಹಾಕಿದಿ ಅಂತ ಕೇಳ್ತಾರ. ಆ ರೊಕ್ಕ ನಾವು ಇಸ್ಕೊಳ್ಳಾರ್ದನ ಅವ್ರನ್ನ ಕೇಳಿದ್ರ ನಮ್ದು ಹಕ್ಕಿರ್ತಿತ್ತು. ಮೊದ್ಲು ತಪ್ಪು ಮಾಡಿದ್ ನಾವು.
ಅಂತೂ ಇಂತೂ ನಾ ಹೇಳ್ಬೇಕು ಅನ್ಕೊಂಡಿರೋದನ್ನ ನೀವು ಈಗಾರ ಅರ್ಥ ಮಾಡ್ಕೊಂಡ್ರಲ್ಲ. ಅವ್ರು ಕೊಡೋ ರೊಕ್ಕನ ಇಸ್ಕೊಲಾರ್ದ ಒಳ್ಳೆಯ ವ್ಯಕ್ತಿಗಳಿಗೆ, ಒಳ್ಳೆ ಕೆಲಸ ಮಾಡೋರಿಗೆ ಓಟ್ ಹಾಕ್ರಿ. ಈಗಾರ ಬದಲಾದ್ರಲ್ಲ, ಅಷ್ಟು ಸಾಕು.
ಸಂತು, ನಾವು ಆ ಪಕ್ಷ ಈ ಪಕ್ಷ ಅಂತ ಸುಮ್ಮನೆ ಬರ್ದಾಡ್ ಸಾಯಕತ್ತೀವಿ ಇಲ್ಲಿ. ಹಾ, ನಾವು ಈ ಸಲ ಯಾರು ಚಂದ ಕೆಲಸ ಮಾಡ್ತಾರಲ್ಲ ಅವರಿಗೆ ಓಟ್ ಹಾಕಮ, ಅವರಿಗೆ ಸಪೋರ್ಟ್ ಮಾಡಮ. ಹಾ, ಹಿಂಗತ್ತೆ ಅವ್ರು ನೆಕ್ಸ್ಟ್ ಟೈಮ್ ಈ ರೋಡ್ನ್ಯಾಗ ಕಾಲಿಡ್ಲಿ, ಅವ್ರಿಗೆ ಸಣ್ಣ ಕಡ್ದ ಬಿಡಮ ಹಂಗ.
ಹೌದು, ಬಟ್ ಇಷ್ಟೆಲ್ಲ ಇವರೆಲ್ಲ ಕೂಡಿದ ಮೇಲೆಲ್ಲ ನಮಗೆಲ್ಲ ಅರ್ಥ ಆಗಿತ್ತು, ಸುಮ್ಮನೆ ಬಡ್ದಾಡ್ ಸಾಯ್ತಿದ್ವಿ ನಾವು.
ಹೌದಪ್ಪ, ನಾನು ನಿನಗೆ ಎತ್ತಿ ಒಗಿಬೇಕಂತ ಮಾಡೀನಿ ಎಲ್ಲಕ್ಕೆ ಈ ಸಲ. ಅತ್ತೆ ಸಿಟ್ಟು ಬಂದಿತ್ತು ನಿನ್ನ ಮೇಲೆ, ನನ್ನ ಪಕ್ಷದವ್ರು ಮಾತಾಡಿ ಅಂತ ಕೇಸಿನ. ಇನ್ ಮ್ಯಾಗ ಹಂಗೆ ಮಾತಾಡೋದು ಬೇಡ, ನೀ ನಮ್ಗೆ ಅಣ್ಣ ಇದ್ದಂಗು.
ಈ ಸಲ ಈಗ ನಾವೆಲ್ಲ ತಿಳ್ಕೊಂಡಿವಲ್ಲ, ಈ ಸಲ ಯಾವನ್ ಕರೆಕ್ಟಾಗಿ ಕೆಲಸ ಮಾಡ್ತಾನ ಅವನಿಗೆ ಓಟ್ ಹಾಕದ. ಈ ದಾರಿ ಒಳಗ ಯಾವನಾದ್ರೂ ಬರ್ಲಿ, ಈಗ ರಾಜಕಾರಣಿ ಯಾವನಾದ್ರು ಬರ್ಲಿ, ಇದ್ರಾಗ ಹಾಕ್ಯಂತ ಒದ್ ಬಿಡ್ಬೇಕು.
ಹಂಗೆ ಮಾಡು. ಈ ಸಲ ಯಾರು ಚಂದ ಕೆಲಸ ಮಾಡ್ತಾರ ನಾ ಅವ್ರಿಗೆ ಸಪೋರ್ಟ್ ಮಾಡ್ರಿ.
ಹೌದು.
ಏನಂತಿ ಗೌರವಕ್ಕ? ಏನಂತಿ ಅಕ್ಕ?
ಕರೆಕ್ಟ್. ಯಾರು ಚಲೋ ಕೆಲಸ ಮಾಡ್ತಾರ ಅವ್ರಿಗೆ ವೋಟಿಂಗ್ ಮಾಡಬೇಕು.
ಅವ್ರಿಗೆ ಹಾಕೋಣ.
ಇಲ್ಲಿಕ್ರಂದ್ರ ಇದು ನಮ್ಮ ಕಷ್ಟ ಯಾರು ಕೇಳಾಗಿಲ್ಲ. ಅರ್ಥ ಮಾಡ್ಕೊಂಡ್ ನಾವು ಬಡ್ದಾಡ್ ಸಾಯ್ಬೇಕು. ಅರ್ಥ ಇಲ್ಲ ಹುಡ್ರು ಸುಳ್ಳ ಎಣ ಎಣ ಬಿದ್ದಕ್ಕಿದ್ದು. ಯಾರು ಸಪೋರ್ಟ್ ಮಾಡ್ತಾರ ಅವ್ರಿಗೆ ಜಗಳ ನೋಡಿ ಇನ್ಮ್ಯಾಕಿದ್ದ ಯಾರು
ಯಾರು ಸಪೋರ್ಟ್ ಮಾಡ್ತಾರ ಅವ್ರಿಗೆ ಓಟ್ ಹಾಕ್ಬೇಕು ಈ ಸರಿ.
ನೀವು ಅಷ್ಟ, ಯಾರು ಚಲೋ ಕೆಲಸ ಮಾಡ್ತಾರ ಅವ್ರಿಗೆ ಓಟ್ ಹಾಕಿ.
ಇಂಥ ಪರಿಸ್ಥಿತಿ ಬರಬಾರ್ದು.